ಅಮ್ಮ, ಅಮ್ಮ. ಓ ಬವ್ವ, ಹರೀಸು ಬಾ. ಆಗ್ಲೇ ಬಂದಲ್ಲಿ ಕೆಲ್ಸಕ್ಕೆ ಎಲ್ಗೋಗಿದೆ? ಬ್ಯಾಗ ಒಳಗಡೆ ಇಟ್ಬಿಟ್ಟು ಆಟ ಆಡಕ್ ಹೋಗಿದೆ. ಎಲ್ಲಿಗೋಗಿದೆ? ಅಜ್ಜರ ಮನೆತಕ್ ಹೋಗಿದೆ? ಇಲ್ಲ ಅಮ್ಮ, ಒಯ್ಕಿಲ್ಲ ನಾನು ಅಲ್ಲಿಗೆ. ಅವ ಆಂಟಿ ಅವರೆಲ್ಲ ಅವರು ಒಸಿ ಬೈಯಕ್ಕಿಲ್ಲ, ಹ್ಞೂ ಹಂಗೆ ಹಿಂಗೆ ಅಂತ ಏನೇನೋ ಬೈತಾರೆ ಕಣಮ್ಮ. ಅದಕ್ಕೆ ನಾನು ಇನ್ನಲ್ಗೂ ಹೋಗಿಲ್ಲ. ಏನಂತಂತಿದ್ರಪ್ಪ? ನಾನು ಮಾವಿನ ತಕೊಂಡೆ ಇಲ್ಲ ಅವ್ರ ಮನೇಲಿ, ಅವಳೆ ತಿಂದಿದ್ದು ತೇಜು ಅವಳು ತಿಂದ್ಬಿಟ್ಟು ನನ್ನ ಮೇಲೆ ಕೆತ್ತಾಕವಳೆ. ಆಯ್ತು ಬಿಡವ, ಹೋಗ್ಬೇಡ, ಅದೇ ಹಾಕ್ಬೇಕು. ಹೋಗೋದು ಬೇಡ, ಏನು ಬೇಡ ಅವ್ರ ಮನೆ ತಕ್ಕೆ, ಏನು ಹೋಗೋದೇ ಬೇಡ. ಹಾಂ, ಇಲ್ಲೇ ಆಟ ಆಡು. ಸ್ಕೂಲಿಂದ ಬಂದರೆ ಬ್ಯಾಗ್ ಒಳಗೆ ಮಾಡ್ಬಿಟ್ಟು ಆಟ ಆಡು. ಹೆಂಗಿತ್ತು ಮೊದಲನೇ ಸ್ಕೂಲು? ಅಮ್ಮ, ನನಗಂತೂ ತುಂಬ ಇಷ್ಟ ಆಗಿತ್ತು ಸ್ಕೂಲು ಅಮ್ಮ. ಆಮೇಲೆ ಸರು ನನ್ನ ಲೀಡ್ರು ಮಾಡಿದ್ರು. ಆ ಲೀಡ್ರು ಮಾಡಿದ್ರು? ಏನು ಹೇಳ್ತಾ ಇದೀಯಪ್ಪ ನೀನು? ನಿಜವಾಗ್ಲೂ ಹೇಳ್ತಾ ಇದೀಯಾ? ಹ್ಞೂ ಅಮ್ಮ, ಪ್ರಾಮಿಸ್, ನಿಜನೇ ಹೇಳ್ತಾ ಇರೋದು ನಾನು. ನನ್ನ ಲೀಡ್ರು ಮಾಡಿದ್ರು ಕಣಮ್ಮ. ಮತ್ತೆ ನನ್ನ ಪ್ರಶ್ನೆಗಳು ಕೇಳಿದ್ರ ಅವಕ್ಕೆಲ್ಲ ಆನ್ಸರ್ ಮಾಡಿದ್ನಲ್ಲ, ಅದಕ್ಕೆ ನನ್ನ ನೀನೇ ಎಲ್ಲರಿಗೂ ಹೇಳ್ಕೊಡು, ಆಮೇಲಿಂದ ಚೆನ್ನಾಗಿ ಓದ್ತೀಯಾ ಗುಡ್ ಅಂತ ಅಂದ್ರು ಅಮ್ಮ. ಅಯ್ಯೋ ನನ್ನ ಬಂಗಾರ, ನನ್ನ ಚಿನ್ನು, ಹಾಗೆ ನನಗೂ ಅಷ್ಟೇ ಕಣಪ್ಪ ಬೇಕಾಗಿದ್ದು. ಹೆಂಗೋ ನೋಡು, ನಿಮ್ಮ ಅಪ್ಪ ಎಷ್ಟೊಂದು ಕಷ್ಟಪಡ್ತದೆ, ನೀನಾರೇ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿ ಓದಿದ ಕೆಲಸ ತಕೊಂಡು ಚೆನ್ನಾಗಿರಪ್ಪ ನೀನು. ಆಯಿತು ಅಮ್ಮ, ಚೆನ್ನಾಗಿರ್ತೀನಿ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀನಿ. ಆಯಿತು ಕಣಪ್ಪ. ಹ್ಞೂ ಸರಿ. ಸಂಬಳ ಯಾರಿಗೆ ತಂದು ಕೊಟ್ಟು ಕೆಲ್ಸಕ್ಕೆ ಸೇರ್ಕತಿಯಲ್ಲಾಗ? ಅಪ್ಪನಿಗೂ ಕೊಡ್ತೀನಿ, ನಿಂಗೂ ಕೊಡ್ತೀನಿ, ಇಬ್ಬರಿಗೂ ಸಮ. ಅಯ್ಯೋ ನನ್ನ ಬಂಗಾರ, ನಮ್ಗೆ ಕೊಡ್ದವರು ಸಿಕ್ಕಿಲ್ಲ, ನೀನೇ ಚೆನ್ನಾಗಿರಪ್ಪ. ಏನಪ್ಪ ಅಮ್ಮನು ಮಗನು ಏನೋ ಭಾಳ ಮಾತಾಡ್ತಾ ಕೂತಿದ್ರಿ? ಬನ್ನಿ ಅಮ್ಮ, ಬನ್ನಿ. ಯಾಕೆ ಮಗನೇ ಮನೆ ತಕ್ಕೆ ಬಂದಿಲ್ವಲ್ಲ? ಇದೇ ಗಾಯತ್ರಿ ನೀನು ಬಂದೇ ಇಲ್ಲ? ಅಯ್ಯೋ ನಾನು ಕಡ್ದು ಕಡ್ದು ಕೆಲ್ಸಕ್ಕೆ ಹೋಯ್ತೀನಿ ಅಮ್ಮ, ಏನು ಬರನೆ. ಯಾಕವ ಯಾಕೊಂಥರ ಇದ್ರಿ? ಯಾವತ್ತಿಂದ ಸರಿಯಾಗಿ ಮನೆ ತಕ್ಕೆ ಬರ್ತಿರ್ಲಿಲ್ಲ, ಏನಾಯ್ತಲ್ಲ? ಯಾರೇನಾರು ಅಂದ್ರ? ಅಯ್ಯೋ ಏನು ಇಲ್ಲ ಬುಡಿ ಅಮ್ಮ. ಯಾಕವ ಯಾಕೊಂಥರ ಸಪ್ಕದಲ್ಲ, ಅದೇನು ಹೇಳು. ಅಯ್ಯೋ ನಮ್ಮಿಂದ ನಿಮ್ಮನೆ ಜಗಳಾಡೋದು ಬೇಡ ಬುಡಿ. ಅಯ್ಯೋ ನೀವೇನಾರು ಅನ್ಕೊಳ್ಳಿ, ಕೇಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ. ಏನವ? ಅಯ್ಯೋ ನಿಮ್ಮ ಮನೇಲಿ ನಿಮ್ಮ ಬಾವನ ಸೊಸೆ ಅವರಲ್ಲ, ಅವರು ಬಂದ್ರು ಒಂಥರ ಬೇಕಾಬಿಟ್ಟಿಯಾಗಿ ಮಾತಾಡ್ತಾರೆ. ಆಮೇಲೆ ನಮ್ಮ ಮನೆ ತಗ ಬರಬೇಡಿ ಹಂಗೆ ಹಿಂಗೆ ಅಂತ ಇಲ್ದವ್ದೆಲ್ಲ ಹೇಳ್ಕೊಂಡು ನನ್ನ ಮಗ ಬಂದು ಮಾವಿನ ಕಿತ್ತವನೆ, ಮಾವಿನ ಟೇಬಲ್ ಮೇಲೆ ಮುಡುಗಿರೋ ತಗೊಂಡು ತಿಂದವನೆ ಅಂತ ಏನೇನೋ ಮಾತಾಡ್ಬಿಟ್ರು ಒಂಥರ ಬೇಜಾರಾಯ್ತು ಕಣಮ್ಮ. ನೀವು ಬೇಜಾರು ಮಾಡ್ಕೋಬೇಡಿ, ನಾವಿನ್ನು ಬರೋಕಿಲ್ಲ ನಿಮ್ಮ ಮನೆ ತಕ್ಕೆ. ಏನಾರ ಅಪ್ಪನಟಿಯೋ ಗಂಡಟಿಯೋ ಅವಳಂಗ ಅನ್ನಕ್ಕೆ? ಅಯ್ಯ ಸುಮ್ ಕುತ್ಕೊಂಮಗ ನೀನು, ಅದಕ್ಕೆ ಹಂಗಂದಿಯೇ? ಅವಳು ಬರ್ದವ್ರು ಅವಳು ಇರಲಿ ಸರಿಯಾ? ನೀವು ಬನ್ನಿ ನೀವು ಪಾಪ. ನಾ ಇದೇಕವ ಈಗ ಯಾವುದೋ ಊರಿಗೆ ಹೋಯ್ತಿದಾರ, ನಾವು ಮನೆ ತೋರಿಸ್ಕೊಟ್ಟು ಬಾಡಿಗೆ ಮನೆ ತೋರಿಸ್ಕೊಟ್ಟು ಅಯ್ಯೋ ಪಾಪ ಹೆಂಗೋ ಅನ್ಕೊಂಡು ಚೆನ್ನಾಗಿರ್ಲಿ ಅಂತ ನಾವು ಅಷ್ಟು ಆಸೆ ಮಾಡ್ಕೊಂಡು ಇರ್ಸ್ಕೊಂಡಿವಿ ನಾನು. ಅಲಕನ್ ಮಗ ಏನಾರ ಅಪ್ಪನ ಮನೆಯಾ ಇಲ್ಲ ಗಂಡ ಮನೆಯಾ? ಅವಳ್ದೊಳೆ ಸರಿ ಆಯ್ತಲ್ಲ, ಹೇಳ್ಬೇಕಂತ ನೀನು. ಅದು ಬಿಟ್ಬಿಟ್ಟು ನೀನು ಯಾಕೆ ಬರ್ದಂಗಿದೀಯೇ? ನಡಿ ಮನೆ ತಕ್ಕೆ. ಅಯ್ಯೋ ಬೇಜಾರು ಮಾಡ್ಕೋಬೇಡಿ ಅಮ್ಮ. ನೋಡಿ ಏನೋ ಒಂದು ಸಜ್ಜಂದ ಎರಡು ಸಜ್ಜಂದ ಪದೇ ಪದೇ ಬಂದಾಗೆಲ್ಲ ಒಂದೊಂಥರ ಮಾತಾಡ್ತಾ ಇರ್ತಾರೆ ಕೊಂಕುನ್ ಮಾತ. ನಿಜವಾಗ್ಲೂ ನೀವು ಏನಾರು ಅನ್ಕೊಳ್ಳಿ, ನನಗೆ ಅವೆಲ್ಲ ಇಷ್ಟ ಆಯ್ಕಿಲ್ಲ ಕಣಮ್ಮ. ನಮ್ಗಾರು ಇಷ್ಟ ಆದದವ, ಯಾರಿಗಾದ್ರೂ ಅಷ್ಟೇ ಬುದ್ಧಿ ಬೇಡವತ್ಕೆ ಅಲ್ಲ ಮೈ ಬೆಳೆಸ್ಕೊಂಡಳ ಅಷ್ಟೇ ಬುದ್ಧಿ ಅಂತ ಒಂಚೂರು ಇಲ್ಲ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರವ. ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಅದೇನದಾಗಲಿ ಸುಮ್ಮನಿರು ನೀನು.
ಬಾ ಮನೆ ತಕ್ಕೆ, ಅವಳನ್ನ ಇಳಿಸ್ತೀನಿ ಸರಿ ಮುರ್ವದಿ ಅವಳಿಗೆ. ಏನಾರು ಅಪ್ನಟ್ಟಿ ಏನೋ ಅನ್ನಂಗೆ ಆಡ್ತಾಳೆ ಕಣ್ಮಗ, ಬಂದು ಸೇರ್ಕೊಬಿಟ್ಟು ಜೀವ ತೆಗಿತವೆ. ನಾನು ಹೆಂಗ ಒಂದು ಅಕ್ಕಿ ಹಾಕೊಂಡು ಒಂದು ಮುದ್ದೆ ಹಿಟ್ಟು ಮಾಡ್ಕೊಂಡು ಕಾಲ ಕಳಿತೀನಿ. ಅದು ಉಪ್ಪಿಟ್ಟು ಕೇಸರಿ ಬಾತು ಏನು ಬೇಕು ಮನೇಲಿ ಲದ್ದುಳ್ಳಿ ಎಳಿಸ್ತಾರೆ ಕಣ್ಮಗ, ಲದ್ದುಳ್ಳಿ ಎಳಿಸ್ತಾರೆ. ಆಮೇಲಿಂದ ಅವು ತೊಸ್ಸೇರು ರಾಗಿ ಬಿಡಿಸಿ ವಾರ ತುಂಬಿಲ್ಲ ಹಾಲು ಹಸಿರ್ತಿರೋಯ್ತು ಅಂತ ಕುಂತಾಳೆ ಕಣ್ಮಗ. ಏನೋ ಐದೈದು ಮುದ್ದೆ ಇಟ್ಟು ಉಂಟಿದ್ದ ನಾನು ಉಣ್ಣೋಳೆ, ನಾನು ಒಬ್ಳು ಇಟ್ಟು ಅವಳು ಉಣ್ಣಕ್ಕೆ ಇಲ್ಲ. ಅವು ಮನೆ ಅಕ್ಕಿ ಅವೇ ಅವೇ ಅನ್ಕೊಂಡು ಏನು ಸುರ್ದಿ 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 ಬಾನಿಗಷ್ಟು ತಿನ್ನಕ್ಕೆಷ್ಟು ಹೇಳೋರಿಲ್ಲ ಕೇಳೋರಿಲ್ಲ. ಅವ್ರವ್ರ ಇಷ್ಟ ಹೆಂಗೆ ಬರ್ತದ ಹಂಗೆ ಆಡ್ಕೊಂಡು ಮನೆಯಲ್ಲಿ ಲದ್ದುಳಿ ಎಳ್ಸ್ಕೊಂಡು ಕೂತ್ಕೊತವೆ. ನಾನು ಬಾಯಿ ಬಿಟ್ಟೆ ಹೇಳ್ತೀನಿ ಕಣ್ಮಗ, ಇರ್ಬೇಡಿ ಹೋಗಿ ಅಂತ. ಅಷ್ಟು ಹೇಳಿದ್ರು ನನ್ನ ಮನೆ ನನ್ನ ಮನೆ ಅನ್ಕೊಂಡು ಏನು ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಕಣ್ಮಗ. ನೀನು ಕತ್ತಿಡ್ದು ತಳಕತ್ತದ ಮಗ ನಾನು. ಅವು ದುರಂಕರ ಬಾಯಿ ಮುನ್ನಾಕವ. ಅವಳು ಗಂಡ ಅತ್ತೆ ಎಲ್ಲ ಹೇಳ್ ಕಳ್ಸಿದಾರೇನೋ, ಅದಕ್ಕೆ ಬಂದು ಸೇರ್ಕೊಂಡಾರ ಕಣವ. ಆ ನಾಯಿಗಳು ಬೊಗಳ್ತವೆ ಅಂದ್ಬಿಟ್ಟು ಆ ನಾಯಿಗಳು ಮಾತು ಕಟ್ಕೊಂಡು ನೀವು ಬರ್ದಂಗೆ ಇದ್ದಾರವ. ನೀವು ಬನ್ನಿ ಸುಮ್ಮನೆ. ಅಯ್ಯೋ ಅಮ್ಮ, ಬೇಜಾರು ಮಾಡ್ಕೋಬೇಡಿ, ನಮ್ಮ ಮನೆಯವರು ನೀನು ಜಾಸ್ತಿ ಹೋಗ್ಬೇಡ, ನಿಮ್ಮಿಂದ ಅವ್ರ ಮನೇಲಿ ಜಗಳಾಡೋದು ಬೇಡ ಅಂತ ಅಂದರು ಕಣಮ್ಮ. ಬೇಜಾರು ಮಾಡ್ಕೋತಾರ ಅವರು ನಮ್ಮ ಹೊಟ್ಟೆಯವರು. ಬುಡಿ ಅಮ್ಮ, ಏನೋ ಉಣ್ಣೋದು ನಮ್ಮ ಮನೆ ಇಟ್ಟು ಉಟ್ಕೊಳ್ಳೋದು ನಮ್ಮ ಮನೆ ಬಟ್ಟೆ, ಅವೇ ಹಾಕ್ಬೇಕು ಸುಮ್ಮನೆ. ಆಗ ಅನ್ಬೇಡ ಕಣವ, ನಾನೇನಾರು ಅಂದ್ರೆ ನಮ್ಮ ಮನೆ ಬರಬೇಡ ನೀನು. ಮುಗಿನ ಒಂದು ಗಳಿಗೆ ನೋಡಿ ನನಗೆ ಬೇಜಾರಾಯ್ತದೆ ಇವನ್ನ ಗೊತ್ತಾ? ಹರಿಸ ಬರ್ಬೇಕು ತಾನೆ ನೀನು? ಅವ ಆಂಟಿ ಬೈತದೆ ಕಣಜ್ಜಿ, ಬರ್ಬೇಡ ನಮ್ಮ ಮನೆ ತಕ್ಕೆ ಹೋಗು ಅಂತ ಬೈತದೆ. ಏನಾರು ಅಪ್ನಟ್ಟಿಂದ ಹೊತ್ಕೊಂಬಂದಿಲ್ಲ, ಅದಕ್ಕೆ ಬೈಬೇಕು ಅವಳು. ತಲೆ ಕೆಡ್ಸ್ಕೊಬೇಡಿ, ಬಾ ಮಗ ನೀನು, ನಡಿ ಮಗ. ಅಯ್ಯೋ ಅಮ್ಮ, ನೋಡಿ ನಾವು ಇವತ್ತಿದ್ದು ನಾಳೆಗೆ ಹೋಗೋರು. ನಮ್ಮೂರು ಇದ್ರಿ ಊರು ಎದುರು ಮುಂದ್ಲೂರು ಅನ್ನಂಗೆ ಯಾವತ್ತಿದ್ರು ಪಾಪ ನಿಮಗೂ ಮಕ್ಕಳಿಲ್ಲ, ಯಾವತ್ತಿದ್ರು ಅವರೇ ನಿಮ್ಗೆ ದಿಕ್ಕು ಹೊರ್ತು ಇನ್ಯಾರೂ ಇಲ್ಲ. ನಾವು ಬಂದವ ನೆರ್ಮನೆಯವರು, ಯಾವತ್ತಿದ್ರು ನಿಮ್ಮನೆ ಜನ ನಿಮ್ಗಳಿಗೆ ಆಗಬೇಕು. ನಮ್ಮಿಂದ ನೀವು ನಿಷ್ಠುರಾಗಬೇಡಿ ಅಮ್ಮ, ಸುಮ್ಮನಿರಿ ನೀವು. ಯಾಕೆ ಮಗ ಹಂಗಂತೀಯ ನೀನು? ನಾನು ಯಾವತ್ತೂ ನಿಮ್ಮನ್ನ ಬೇರೆಯವ್ರು ಅನ್ಕೊಂಡಿಲ್ಲ. ಏನೋ ನನ್ನ ಮನ್ಸಿಗೆ ಭಾಳ ಹತ್ರ ಆದವರು, ನನಗೇನೋ ಸಂಬಂಧ ಅದೇ ಅನಿಸ್ಬೇಕು ಮಗ. ನನಗೆ ಈ ಮಗಿನ ನೋಡಿದ್ರಂತೂ ನನಗೆ ನಿಜವಾಗ್ಲೂ ನನ್ನ ಮೊಮ್ಮಗ ಇದ್ದೀರಿ ಶುದ್ಧ ಇರೋನೇನೋ ಅಂತ ನನಗೆ ಏನೋ ಒಂಥರ ನನಗೆ ಮನ್ಸಿಗೆ ಸಂತೋಷ ಆಯ್ತದೆ ಕಣವ. ನನಗೆ ಎಷ್ಟು ಸಂತೋಷ ಆಯ್ತದೆ ಗೊತ್ತಾ ನನಗೆ? ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ ಮಗ ನೀನು, ಅವಳ ಮಾತು ಕಟ್ಕೊಂಡು ನೀನು ಬರೋಕಿಲ್ಲ ಅಂತೀಯಲ್ಲ ನೀನು. ಆಯ್ತು ಅಜ್ಜಿ, ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ನೋಡ್ಬೇಕು ಅನ್ಸ್ದಾಗ ನೀವೇ ಬನ್ನಿ ನಮ್ಮ ಮನೆಗೆ. ಹ್ಞೂ ಕಣಮ್ಮ, ನೀವೇ ಬನ್ನಿ ಒಂದು ದಿನಕ್ಕೆ ಒಂದ್ಸತಿ. ನಮಗೂ ನಿಮ್ ನೋಡ್ನಿಲ್ಲ ಅಂದ್ರೆ ಒಂಥರ ಮನ್ಸಿಗೆ ಸಮಾಧಾನ ಇಲ್ಲ. ನಾವು ಎಲ್ಗೋ ಹೋಯ್ತಿದ್ದವ್ರನ್ನ ಪಾಪ ನೀವು ತಡಗಟ್ಟಿ ಇವತ್ತು ನಮ್ಗೊಂದು ನೆಲೆ ಮಾಡಿಕೊಟ್ಟಿದ್ದೀರಿ. ನಮ್ಗೆ ಅದೇ ಒಂದು ಸಂತೋಷ ನಮಗೆ. ಅಯ್ಯೋ, ಏನು ಕಾಸು ಕರಿಮಣಿ ಕೊಟ್ಟಿದ್ದಾನವ ನಾನು? ಪಾಪ ಏನೋ ಹೋಯ್ತಿದ್ದವ್ರಿಗೆ ಒಂದು ಬಾಡಿಗೆ ಮನೆ ಇದೆ ಅಂದ್ಬಿಟ್ಟು ತೋರಾಕಿವ್ನಿ ಅಷ್ಟೇ. ಅಷ್ಟು ಬಿಟ್ರೆ ನಾನು ಇನ್ನೇನು ಮಾಡಿದ ನಿಮಗೆ? ಹಂಗೆ ಅನ್ಬೇಡಿ ಕಣಮ್ಮ, ಅಷ್ಟು ಸಹಾಯ ಮಾಡೋರ್ತಾನೆ ಇವತ್ತಿನ ಕಾಲದಲ್ಲಿ ಎಲ್ಲಿ ಸಿಕ್ಕರಮ್ಮ? ನಮಗೇನು ಏನಾರು ಮಾಡ್ಕೊಳ್ಳಿ, ಯಾರು ಹೆಂಗಾರ ಅಲ್ಲಿ ಯಾರು ಹೆಂಗಾರ ಸಾಯ್ಲಿ ಅಂತಾರೆ ಇವತ್ತಿನ ಕಾಲದಲ್ಲಿ. ಅಂಥದ್ರಲ್ಲಿ ನೀವು ಹಿಂಗೆ ಕಷ್ಟದಲ್ಲಿದ್ದೀರಲ್ಲ ಅಂದ್ಬಿಟ್ಟು ಪಾಪ ಹೊಟ್ಟೆ ತುಂಬ ಹಸ್ತು ಹೊಟ್ಟೆಗೆ ಊಟ ಹಾಕಿ ಮನೆ ತೋರ್ಸಾಕಿ ತೋರಿಸ್ಕೊಟ್ಟು ಕೆಲಸಕ್ಕೆ ಅಲ್ಲಿಲ್ಲದೆ ಹೋಗಪ್ಪ ಅಂತ ನಮ್ಮ ಯಜಮಾನ್ರಿಗೂ ಹೇಳಿ ನನಗೂ ಹೇಳಿ ಹೆಂಗೋ ಇವತ್ತು ನಿಮ್ಮಿಂದ ನಾವಂತೂ ತನ್ನ ನೆಮ್ಮದಿಯಾಗಿ ತಿಂತಾವಿ ಕಣಮ್ಮ. ನೆಮ್ಮದಿ ಮನ್ಸನ್ಗೆ ಭಾಳ ಮುಖ್ಯ. ನಿಜವಾಗ್ಲೂ ನೆಮ್ಮದಿಯಾಗಿವಿ ನಾವೀಗ. ಹೆಂಗೋವ ಚೆನ್ನಾಗಿರಿ, ನಮಗೂ ಅಷ್ಟೇ ಅಲ್ವಾ ಬೇಕಾಗಿರೋದು.
ಸಿಕ್ಕಿಲ್ಲ, ಅವಳು ಮಾತು ಕಟ್ಕೊಬೇಡವ. ಏನಾರು ಅಪ್ಪನ ಮನೆಗೆ ಹೊತ್ಕೊ ಬಂದಿಲ್ಲ ಅವಳು, ಇಲ್ಲ ಅವ್ಳ ಗಂಡ ಮನೆಗೆ ಹೊತ್ಕೊ ಬಂದಿಲ್ಲ. ಮನೆಯ ಹಾಳು ಮಾಡ್ತಾ ಕುಂತವ್ರೆ. ಏನು ಬೇಕು ಏನು ಬೇಕು ಸುಮ್ಮನೆ ಮಾಡ್ಕೊಂಡು ತಿಂತಿರೋದಕ್ಕೆ ಮಗ. ಸಣ್ಣ ಮುಟ್ಲುವೆ ವಡೆ ಏನು ಬಜ್ಜಿ ಏನು ಬೋಂಡ ಏನು ಕೇಳಂಗಿಲ್ಲ ಹೇಳಂಗಿಲ್ಲ. ಕಾಲು ತಕೊಳಮ್ಮ, ಬಿಚ್ಕೊಳಮ್ಮ, ಹೊಡ್ಕೊಳಮ್ಮ, ಮಾಡ್ಕೊಂಡು ತಿನ್ನಮ್ಮ. ಒಸ್ಸಿ ಎಲ್ಲ ಒಸ್ಸಿ ಮನೆ ಒಳಗೆ ಎಲ್ಲ ಧೂಳಿ ಎದ್ದೋಯ್ತಾ ಕುಂತದೆ. ನೋಡಕ್ಕೆ ಆಯ್ತಾ ನನ್ನ ಕಣ್ಣಲ್ಲಿ. ಮಾತಾಡಿದ್ರೆ ಮಾತುಗಳು ಎಷ್ಟೊತ್ತು ಮಗ ಮಾತಾಡ್ಬಿಡನು. ಸುಮ್ಮನೆ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿ ನೀನು ಏನು ಮಾಡೋಣ ನಾನು, ಇನ್ನೇನು ಮಾಡೋಣ ಮಗ? ಅಯ್ಯೋ ಹೋಗಿ ಅಮ್ಮ, ಇನ್ನೇನು ಮಾಡಿರಿ ಪಪ್ಪ? ನೀವು ತಲೆಗೆಡ್ಸ್ಕೊಬೇಡಿ, ಏನು ಮಾತಾಡಕ್ಕೆ ಹೋಗ್ಬೇಡಿ. ನಮ್ಮಿಂದ ನೀವು ಜಗಳ ಆಡೋದು ನಮಗೂ ಇಷ್ಟ ಇಲ್ಲಮ್ಮ. ಸುಮ್ಮನೆ ಚೆನ್ನಾಗಿರ್ರಮ್ಮ ನೀವು. ಆಯ್ತವ, ಬಾ ನೀನು. ಹಾಂ, ತಿರ್ಗಾಡ್ಕೊಂಡು ಅವಳನ್ನೇನು ಕಟ್ಕೊಂಡು ನೀನು, ನಾನು ಹೇಳ್ಬೇಕು ನೀನು ಕೇಳಬೇಕು. ನಾನೇನಾದ್ರು ಮನ್ಸಿಗೆ ಬೇಜಾರು ಮಾಡೋದನ್ನ ಅವತ್ತೇ ಬರೋದು ಬಿಟ್ಟಾಕು. ಕಂಡೋರ್ ನಾಯಿಗಳು ಮಾತ್ಕೆಲ್ಲ ನೀನು ತಲೆಗೆಡ್ಸ್ಕೊಂಡು ಬರೋಕಿಲ್ಲ ಗಿರಕಿಲ್ಲ ಅನ್ಬೇಡ ಕಣವ. ಬೇಜಾರಾಯ್ತದ ನನಗೆ. ಬತ್ತ ಹೋಯ್ತವ ಮೊದಲೇ ಹೆಂಗೆ ಬತ್ತ ಹೋಯ್ತಾ ಇದ್ರೆ ಹಂಗೆ ಇರಿ ಆಯ್ತಾ. ನಾನು ಇನ್ನೇನು ಇನ್ನೆಷ್ಟು ಸೇರ್ಸ್ಕೊಳ್ಳನೆ ಕಾಲೆತ್ ಕಡೆ ಕಣ್ ಮಗ. ನಾನು ಬಾಯಿ ಬಿಟ್ಟು ಹೇಳಿದ್ರುವೆ. ಅದಕ್ಕೆ ನಾನು ನಂಟ್ರ ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ನಾಳೆ ಖಾಲಿ ಮಾಡ್ತೀನಿ ಮನೆ, ಖಾಲಿ ಮಾಡ್ತೀನಿ. ಅದೇನಾದದು ಆಗಲಿ. ಊರಿಗೆ ಹೋಗ್ಬೇಕು ಹೋಗ್ರವ ಅಂದ್ಬಿಟ್ಟು ಹೇಳ್ಬಿಟ್ಟು ಮೊದಲು ಓಡಿಸ್ತೀನಿ. ಮನೇಲಿರೋದೇ ಏನು ಬಿಟ್ಟಾರ ಯಪ್ಪ ದೇವ್ರೆ, ಅದೇನು ತಿನ್ನಾಟ ತಿಂದಾರ ಕಾಣೆ ಕಣವ. ಈ ಒಂದು ಅವ್ರು ಬಂದ್ಮೇಲೆ 20 ಸೇರು ಭತ್ತ ಬಿಡಿಸ್ತೆ, ಸೇರು ರಾಗಿ ಬಿಡಿಸ್ತೆ, ಎಲ್ಲ ಖಾಲಿ ಆಗೋದು. ತಿರ್ಗಾ ಅದೇ ಅವ್ರ ಅಕ್ಕಿ ತಿರೋಗವೆ ಅಂತ ಕುಂತವಳೆ, ಆಮೇಲೆ ರಾಗಿ ತಿರೋಗದೆ ಅಂತ ಕುಂತವಳೆ. ನನ್ನ ಕುಲ್ಕಿದಳಂತೆ. ನಂದು ಏನು ಮಗ, ಒಂದು ಅಕ್ಕಿ ಹಾಕೊಂಡ್ರೆ ಅದೇ ಎಂಡೊತ್ತು ಅನ್ನ ಆಯ್ತದೆ. ಅದ್ರ ಜೊತೆ ಒಂದೊಂದು ಒಂದೊಂದಿಷ್ಟು ಗಾತ್ರಕ್ಕೆ ಇಟ್ಟು ಇಟ್ಕೊಂಡ್ರೆ ಅದು ಕಾಲ ಕಳೀತದೆ ನನಗೆ. ಬಂದು ಕುತ್ಕೊಬಿಟ್ಟು ನಮ್ಮನ್ನ ಜೀವ ತೆಗಿತವೆ. ಎಲ್ಲಿ ದುಡ್ಡು ಕಾಸು ನಾನು ಇರೋ ಬರೋದನ್ನ ಅವ್ರ ಎದೆ ಮ್ಯಾಗ ಸುರಿಯಕ್ಕಾಗದ ಮಗ. ಏನು ಮಾಡಿ ಮಾತಾಡೋದು ಎಷ್ಟೊತ್ತು ಮಾತಾಡ್ಬಿಟ್ಟು ಮುಗಿಸ್ಬಿಡ್ಬೋದು ಅಂದ್ರೆ ಅದು ಯಾಕೆ ಮಾತಾಡ್ಬೇಕು ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಇರೋದು. ಸರಿ ಅಮ್ಮ, ಆಯಿತು ಇರಿ, ಕುತ್ಕೊಳ್ಳಿ, ಕಾಪಿ ಮಾಡ್ತೀನಿ. ಬೇಡ ಬೇಡ, ಕಾಪಿನೂ ಬೇಡ ಏನು ಬೇಡ, ಸುಮ್ಕಿರವ. ಯಾವ ಕಾಪಿನೂ ಬೇಡ ಏನು ಬೇಡ. ನೀನು ಹೋಯ್ತಾ ಬತ್ತಾ ಇರು. ಹ್ಞೂ, ಮುಗಿನೂ ಕಳ್ಸಕ್ಕಿಲ್ಲ ಗೆಲ್ಸಕ್ಕಿಲ್ಲ ಅನ್ಬೇಡ ನೀನು. ಕಳ್ಸು ನೀನು. ಬೇಜಾರಾಯ್ತು ನೋಡಿ ನಮಗೆ ನೀನು ಕಳಿಸ್ನಿಲ್ಲ ಅಂದ್ರೆ ಮಗಿನ. ಪಾಪ ಹೆಂಗೋ ಅಲ್ಲಿಗೂ ಇಲ್ಲಿಗೂ ಆಡ್ಕೊಂಡು ಅದೇ ಪಾಪ ಅದು ಮಕ್ಕಳು ಕಟ್ ಮಾಡ್ಬಾರ್ದು ಕಣವ. ಹ್ಞೂ, ಕಳಿಸು ನೀನು. ಸರಿ ಅಮ್ಮ, ಆಯಿತು ಕಳಿಸ್ತೀನಿ. ನಿನ್ ಗಂಡ ಇಲ್ಲ ಹೋಯ್ತವ ಕೆಲಸದಿಂದ ಇನ್ನೂ ಬಂದಿಲ್ಲ ಕಣಮ್ಮ. ಸರಿ ಕಣಮ್ಮ, ಆಯಿತು ಹೋಯ್ತೀನಿ. ಯಾವ ಕಾಪು ಬೇಡ ಏನು ಬೇಡ, ಬರ್ತೀನಿ ಸುಮ್ಕಿರು. ಇಲ್ಲ ಇಲ್ಲ, ಒಂಚೂರು ಕಾಪಿ ಕುಡ್ಕೊ ಹೋಗಿರಿ ರೀ, ಬಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.